ವೀಕ್ಷಕರೇ, ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋದು ಕೇವಲ ಒಂದು ಕಥೆ ಅಲ್ಲ, ಇದು ನಿಜವಾದಂತ ಘಟನೆ, ಒಂದು ಭಯಾನಕ ಅನುಭವ. ಈಗಿನ ಕಾಲದ ಯುವಕ ಯುವತಿಯರು ಇದನ್ನ ಮಿಸ್ ಮಾಡದೇ ನೋಡಲೇಬೇಕಾದಂತ ಸ್ಟೋರಿ. ಇದು ಕೇವಲ ಒಂದು ಹುಡುಗಿಯ ಕಥೆ ಅಲ್ಲ, ಲಕ್ಷಾಂತರ ಹುಡುಗ ಹುಡುಗಿಯರ ಕಥೆ. ನಮ್ಮ ಮಧ್ಯೆ ಕೂಡ ಇಂಥ ಘಟನೆಗಳು ಸಾಕಷ್ಟು ನಡೆದಿವೆ, ಆದ್ರೆ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿಲ್ಲ. ಇದ್ರ ಬಗ್ಗೆ ಯೌವನ ಎಂಬ ಹೆಸರಲ್ಲಿ ಅರಿವನ್ನ ಮೂಡಿಸುವಂತ ಅವಶ್ಯಕತೆ ಇದೆ. ಇಲ್ದಿದ್ರೆ ಸಣ್ಣ ವಯಸ್ಸಿನಲ್ಲಿ ಯುವಕ ಯುವತಿಯರು ತುಂಬಾನೇ ಕಷ್ಟವನ್ನ ಅನುಭವಿಸಬೇಕಾದಂತ ಪರಿಸ್ಥಿತಿ ಎದುರಾಗುತ್ತೆ. ವೀಕ್ಷಕರೇ, ಇವತ್ತು ನಾವು ಹೇಳುವಂತ ಈ ಒಂದು ಕಥೆಯನ್ನ ಕೇಳಿದ್ರೆ ನೀವು ದಂಗಾಗೋದಂತೂ ಖಂಡಿತ. ವೀಕ್ಷಕರೇ, ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಎಷ್ಟೋ ಆಸೆಗಳನ್ನ ಕನಸುಗಳನ್ನ ಕಂಡಿದಂತ ಹುಡುಗಿ ಸುಮಿತ್ರಾಳ ಜೀವನದಲ್ಲಿ ನಡೆದಂತ ಕಥೆ ಇದು. ವೀಕ್ಷಕರೇ, ಈ ಸುಮಿತ್ರಾ ಒಬ್ಬಳು ಮಧ್ಯಮ ವರ್ಗದ ಕುಟುಂಬದ ಸಾಧಾರಣ ಹುಡುಗಿ, ವಿದ್ಯಾವಂತೆ, ಒಳ್ಳೆಯ ಗುಣ ಮತ್ತು ನಡವಳಿಕೆ ಇದ್ದಂತ ಹುಡುಗಿ. ಈಕೆಗೆ ಬಾಲ್ಯದಿಂದಲೂ ಕೂಡ ಒಳ್ಳೆಯ ಸ್ನೇಹಿತರ ಸವಾಸ ಇತ್ತು. ಯಾವುದೇ ಒಂದು ಕೆಟ್ಟ ಚಟ ಆಗಲಿ, ಕೆಟ್ಟ ವ್ಯಕ್ತಿಗಳ ಜೊತೆ ಸ್ನೇಹ ಆಗಲಿ ಇರಲಿಲ್ಲ. ಆಕೆ ತಲೆಯಲ್ಲಿ ಯಾವತ್ತೂ ಕೆಟ್ಟ ವಿಚಾರಗಳ ಬಗ್ಗೆ ಯೋಚನೆ ಕೂಡ ಇರಲಿಲ್ಲ. ಆಕೆ ಸ್ನೇಹಿತರು ಕೆಲವೊಂದ್ಸಾರಿ ವಿಚಿತ್ರವಾದ ಅಥವಾ ಅಸಹ್ಯಕರವಾದಂತ ಜೋಕ್ಸ್ಗಳನ್ನ ಹೇಳಿದ್ರೆ ಅದನ್ನ ಕೇಳಿ ನಕ್ಕು ಸುಮ್ನಾಗ್ತಾ ಇದ್ಲು. ಆದಷ್ಟು ಅಂತ ವಿಚಾರಗಳನ್ನ ಈಕೆ ಅವಾಯ್ಡ್ ಮಾಡ್ತಾ ಇದ್ಲು. ಆಕೆ ತಲೆಯಲ್ಲಿ ಯಾವಾಗ್ಲೂ ಕೂಡ ನಾನು ಒಳ್ಳೆಯವಳಾಗಿದ್ರೆ, ನನ್ನಲ್ಲಿ ಒಳ್ಳೆಯತನ ಇದ್ರೆ ನನ್ಗೆ ಯಾವಾಗ್ಲೂ ಒಳ್ಳೇದೇ ಆಗುತ್ತೆ, ನನ್ನ ಜೀವನದಲ್ಲಿ ಲಕ್ಕಿದ್ರೆ ನನ್ಗೆ ದೇವರು ಏನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾನೋ ಅದು ಕೊಟ್ಟೆ ಕೊಡ್ತಾನೆ ಅಂತ ದೃಢವಾಗಿ ನಂಬ್ದಂತ ಹುಡುಗಿ. ಆಕೆಯ ವಯಸ್ಸಲ್ಲಿ ಇರುವಂತ ಎಲ್ಲಾ ಹುಡುಗಿರು ಕೂಡ ಸಾಧಾರಣವಾಗಿ ಹುಡುಗರನ್ನ ಲವ್ ಮಾಡ್ಬೇಕು, ಹುಡುಗರ ಜೊತೆ ಸುತ್ತಾಡ್ಬೇಕು, ಈ ರೀತಿ ಇನ್ನೂ ಅನೇಕ ರೀತಿಯ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಅದರಂತೆಯೇ ಅವರು ಪ್ರೀತಿ ಕೂಡ ಮಾಡಿರ್ತಾರೆ. ಆದ್ರೆ ಸುಮಿತ್ರಾಳ ಮನಸ್ಸಲ್ಲಿ ಇದ್ದದ್ದೇ ಬೇರೆ. ಆಕೆ ಇದು ಪ್ರೀತಿ ಮಾಡೋದಕ್ಕೆ ಸರಿಯಾದ ಸಮಯ ಅಲ್ಲ, ದೇವರು ನಮಗೋಸ್ಕರ ಅಂತಾನೆ ಒಬ್ಬ ಬಾಳ ಸಂಗತಿಯನ್ನ ಇಟ್ಟಿರ್ತಾನೆ, ಅದಕ್ಕಿಂತ ಮೊದಲೇ ಇಂಥ ಕೆಲಸಗಳನ್ನ ಮಾಡಿ ಯಾಕೆ ಜೀವನವನ್ನ ಹಾಳು ಮಾಡ್ಕೋಬೇಕು, ನನಗೆ ಸರಿ ಹೊಂದುವಂತ ಹುಡುಗನನ್ನ ನಾನಲ್ಲ ನಮ್ಮ ಅಪ್ಪ ಅಮ್ಮನೇ ಹುಡುಕ್ತಾರೆ, ನನ್ನ ಜೀವನದಲ್ಲಿ ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು ಅಂತ ನನ್ನ ಅಪ್ಪ ಅಮ್ಮನಿಗೆ ನಿರ್ಧಾರ ಮಾಡೋದು ಗೊತ್ತು, ಇದು ಸರಿಯಾದ ಸಮಯ ಅಲ್ಲ ಅಂತ ಆಕೆ ಪೋಸ್ಟ್ ಗ್ರಾಜುಯೇಷನ್ ಮುಗಿಯೋವರೆಗೂ ಯಾವ ಒಬ್ಬ ಹುಡುಗನನ್ನು ಕೂಡ ಕಣ್ಣಿಟ್ಟು ನೋಡಿರ್ಲಿಲ್ಲ. ಇದಾದ್ಮೇಲೆ ಸುಮಿತ್ರಾಗೆ ಇಪ್ಪತ್ತೆರಡು ವರ್ಷಗಳಾದ ನಂತರ ಆಕೆ ತಂದೆ ತಾಯಿ ಒಬ್ಬ ಹುಡುಗನನ್ನ ಸುಮಿತ್ರಾಳ ಜೊತೆ ಮದುವೆ ಮಾಡಬೇಕು ಅಂತ ನಿಶ್ಚಯಿಸ್ತಾರೆ. ಆತ ನೋಡೋದಕ್ಕೆ ಸುಂದರವಾಗಿದ್ದ, ಮತ್ತೆ ವಿದ್ಯಾವಂತ ಕೂಡ, ಮತ್ತೆ ಆ ಹುಡುಗನಿಗೆ ಯಾವುದೇ ದುಶ್ಚಟಗಳು ಕೂಡ ಇರ್ಲಿಲ್ಲ. ಹೀಗಾಗಿ ಆ ಹುಡುಗ ಸುಮಿತ್ರಾಳಿಗೆ ಮತ್ತು ಅವಳ ತಂದೆ ತಾಯಿಗೂ ಇಷ್ಟ ಆಗ್ತಾನೆ. ಎರಡು ಮನೆಯವರು ಮಾತನಾಡಿ ಇಬ್ಬರಿಗೂ ಒಂದಿನ ನಿಶ್ಚಿತಾರ್ಥದ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಮಾಡ್ತಾರೆ. ಇಷ್ಟು ದಿನ ಯಾರನ್ನು ಕೂಡ ಪ್ರೀತಿಸದೆ ತನ್ನ ಎಲ್ಲಾ ಪ್ರೀತಿಯನ್ನು ಕೂಡ ಮದುವೆ ಆದಂತ ಹುಡುಗನಿಗೆ ಕೊಡಬೇಕು ಅಂತ ಬಾಲ್ಯದಿಂದನೂ ಈ ಸುಮಿತ್ರ ಕನ್ಸನ್ನ ಕಂಡಿರ್ತಾಳೆ. ಆಕೆ ಆಸೆ ಪಟ್ಟ ರೀತಿನೇ ತುಂಬಾ ಒಳ್ಳೆ ಹುಡುಗ ಆಕೆ ಬಾಳಲ್ಲಿ ಸಂಗಾತಿಯಾಗಿ ಸಿಕ್ಕಿರ್ತಾನೆ. ಕೈ ತುಂಬಾ ಸಂಬಳ, ದೊಡ್ಡ ಮನೆ, ಒಳ್ಳೆಯ ಹುಡುಗ, ಮತ್ತೆ ಸೊಸೆಯನ್ನ ಮಗಳಂತೆ ನೋಡ್ಕೊಳ್ಳುವಂತ ಅತ್ತೆ ಮಾವ, ಇದೆಲ್ಲ ತನ್ನ ಜೀವನದಲ್ಲಿ ನನಗೆ ಸಿಕ್ಕಂತ ಅದೃಷ್ಟ ಅಂತ ಈ ಸುಮಿತ್ರ ನಂಬಿದ್ಲು. ಹೀಗಾಗಿನೇ ಆ ಮದುವೆಗೆ ಒಪ್ಪಿಗೆಯನ್ನ ಕೊಡ್ತಾಳೆ. ಈ ಸುಮಿತ್ರ ತುಂಬಾ ಶಾಂತ ಮತ್ತು ಮೃದು ಸ್ವಭಾವದ ಹುಡುಗಿ. ಈಗಿನ ಕಾಲದಲ್ಲಂತೂ ಎಂಗೇಜ್ಮೆಂಟ್ ಮುಗಿದ ತಕ್ಷಣ ಹುಡುಗ ಹುಡುಗಿ ಫೋನ್ ನಲ್ಲಿ ಪದೇ ಪದೇ ಮಾತನಾಡ್ತಾರೆ, ಭೇಟಿ ಆಗ್ತಾರೆ.
ಮನೆಯಲ್ಲಿ ತಂದೆ ತಾಯಿ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿರ್ತಾರೆ. ಏಕೆಂದ್ರೆ ಇನ್ನೇನು ಸ್ವಲ್ಪ ದಿವಸದಲ್ಲೇ ಮದುವೆ ಆಗುತ್ತೆ ಅನ್ನೋ ನಂಬಿಕೆಯಿಂದ. ಅದೇ ರೀತಿ ಸುಮಿತ್ರಾ ಜೀವನದಲ್ಲೂ ಕೂಡ ಅವಳ ತಂದೆ ತಾಯಿ ಆಕೆ ಮದುವೆ ಆಗುವಂತ ಹುಡುಗನ ಜೊತೆ ಮಾತನಾಡೋದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿರ್ತಾರೆ. ಈ sumitra ಮತ್ತು ಆಕೆನ ಮದುವೆ ಆಗ್ಬೇಕು ಅಂತ ಇದ್ದಂತ ಹುಡುಗ ಪ್ರತಿನಿತ್ಯ ಫೋನ್ ನಲ್ಲಿ ಗಂಟೆಗಟ್ಟಲೆ ಪ್ರಪಂಚವನ್ನ ಮರೆತು ಲವ್ ಬರ್ಡ್ಸ್ ರೀತಿ ಮಾತನಾಡ್ತಿರ್ತಾರೆ. ಎಲ್ಲವೂ ಕೂಡ ಪ್ರಾರಂಭದಲ್ಲಿ ತುಂಬಾ ಸುಂದರವಾಗಿಯೇ ಇತ್ತು. ವೀಕ್ಷಕರೇ, ನೀವು ಮಧುಮೇಹ ಸಂಬಂಧಪಟ್ಟಂತ ಕಾಯಿಲೆಗಳ ವಿರುದ್ಧ ಹೋರಾಟ ಮಾಡ್ತಿದ್ದೀರಾ? ನಿಮ್ಗೆ ಆಯಾಸ ಆಗ್ತಿದೆಯಾ? ನೀವು ಅತಿಯಾಗಿ ತಿಂತಿದ್ದೀರಾ? ನಿಮ್ಗೆ ಮಲಬದ್ಧತೆ ಇದೆಯಾ? ಹಾಗಾದ್ರೆ ಚಿಂತೆ ಬಿಡಿ. ಶತಮಾನಗಳಿಂದನೂ ಕೂಡ ಕೇರಳದಲ್ಲಿ ಒಂದು ಕುಟುಂಬ ಪಾರಂಪರಿಕವಾಗಿ ಔಷಧಿಯನ್ನು ತಯಾರು ಮಾಡುವಂತ ಕಾರ್ಯದಲ್ಲಿ ತೊಡ್ಕೊಂಡ್ ಬಂದಿದೆ. ಅವರಿಂದ ತಯಾರಾದಂತ ಈ ಮೆಹಾಟೋನ್ ನಿಮ್ಗೆ ಒಂದು ಉತ್ತಮ ಆಯ್ಕೆ. ಇದು ಮಧುಮೇಹದಿಂದ ಉಂಟಾಗುವಂತ ಆರೋಗ್ಯ ಸಮಸ್ಯೆಗಳನ್ನ ತಡೆಗಟ್ಟುವ ಮೂಲಕ ಸಕ್ರಿಯ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳೋದಕ್ಕೆ ಮೆಹಾಟೋನ್ ನಿಮ್ಗೆ ಅತ್ಯುತ್ತಮ ಆಯ್ಕೆ. ಇನ್ನು ಈ ಮೆಹಾಟೋನ್ ಅನ್ನ ಮೂಡುಬಿದಿರೆಯಲ್ಲಿ ಇರುವಂತಹ ಆಲ್ಫಾ ಹರ್ಬಲ್ ಲೆಗಸಿ ಕಂಪನಿಯವರು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ಈ ನಂಬರ್ಗೆ ಕರೆ ಮಾಡಿ, ಅಥವಾ ಇವ್ರದ್ದು ಪ್ಲೇ ಸ್ಟೋರ್ ಅಲ್ಲಿ ಆಲ್ಫಾ ಸ್ಮಾರ್ಟ್ ಕಾರ್ಟ್ ಅಂತ ಒಂದು ಆಪ್ ಕೂಡ ಇದೆ. ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ಅದರ ಮುಖಾಂತರ ಆರ್ಡರ್ ಅನ್ನ ಮಾಡಬಹುದು. ಆದ್ರೆ ದಿನ ಕಳೆದಂತೆ ಆಕೆ ಜೀವನದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿತ್ತು. ಹೌದು ವೀಕ್ಷಕರೇ, ನಿಜವಾದ ಕತೆ ಇಲ್ಲಿಂದನೇ ಶುರುವಾಗೋದು. ಆಕೆ ಜೀವನದಲ್ಲಿ ನಡೆದಂತ ಕಥೆಯನ್ನ ಕೇಳಿದ್ರೆ ಖಂಡಿತ ನೀವು ಆಶ್ಚರ್ಯಚಕಿತರಾಗೋದಂತೂ ಸುಳ್ಳಲ್ಲ. ಆಕೆ ಜೀವನದಲ್ಲಿ ನಡೆದಂತ ರೋಚಕ ಘಟನೆ ಇವತ್ತಿಗೂ ಆಕೆ ಮನಸ್ಸಲ್ಲಿ ಪಾಪ ಪ್ರಜ್ಞೆ ಮೂಡುವಂತೆ ಮಾಡಿದೆ. ಹೌದು, ಇನ್ನೇನು ಅವ್ರ ಮದುವೆಗೆ ತಿಂಗಳುಗಳು ಬಾಕಿ ಇದ್ವು ಅನ್ನುವಾಗ ಆಕೆ ಮದುವೆ ಆಗ್ಬೇಕಿದ್ದಂತ ಹುಡುಗನ ನಿಜ ಬಣ್ಣ ಬಯಲಾಗಿತ್ತು. ದಿನದಿಂದ ದಿನಕ್ಕೆ ಆತನ ವರ್ತನೆ, ಮಾತನಾಡುವ ಶೈಲಿ ಎಲ್ಲ ಕೂಡ ಬದಲಾಯಿತು. ಆತ ಮಾತಾಡ್ತಾ ಇದ್ರೆ ಈ ಸುಮಿತ್ರಾಗೆ ಆಕಾಶನೇ ತಲೆ ಮೇಲೆ ಬಿದ್ದಂತೆ ಆಗ್ತಾ ಇತ್ತು. ಆ ಹುಡುಗನ ಮಾತು ದಿನದಿಂದ ದಿನಕ್ಕೆ ಅಶ್ಲೀಲವಾಗ್ತಾ ಇತ್ತು. ಆಕೆ ಹಲವಾರು ಬಾರಿ ಅದನ್ನ ತಡೆದು ಆ ಸಂಭಾಷಣೆಯ ಟಾಪಿಕ್ ಅನ್ನ ಬದಲಾಯಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ಲು. ಆದ್ರೆ ಆಕೆ ಎಷ್ಟೇ ಬಾರಿ ಆ ಟಾಪಿಕ್ ಅನ್ನ ಬದಲಾಯಿಸಿ ಬೇರೆ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಎಷ್ಟು ಹೇಳಿದ್ರು ಕೂಡ ಆತ ಮತ್ತೆ ಮತ್ತೆ ಅದೇ ಅಶ್ಲೀಲ ವಿಷಯಗಳ ಬಗ್ಗೆನೇ ಮಾತನಾಡ್ತಿದ್ದ. ಇಂಥ ಮಾತುಕತೆಗಳು ಮದುವೆಗೆ ಮುಂಚೆ ಸಾಧಾರಣ. ನಾನು ಅಂತ ವಾತಾವರಣದಲ್ಲಿ ಬೆಳೆದಿಲ್ಲ, ಹಾಗಾಗಿ ನನ್ಗೆ ಇದೆಲ್ಲ ವಿಚಿತ್ರ ಅಂತ ಅನಿಸ್ತಾ ಇದೆ ಅಂತ ಆಕೆ ಆಲೋಚನೆಯನ್ನ ಮಾಡಿದ್ಲು. ಬಹುಶಃ ಆಕೆಯದೇ ತಪ್ಪು, ಯಾಕೆಂದ್ರೆ ಇದೆಲ್ಲ ಸರ್ವೇ ಸಾಧಾರಣ ಅಂತ sumitra ಬಲವಾಗಿ ನಂಬಿದ್ಲು. ಆದ್ರೆ ಒಂದಿನ ಆ ಹುಡುಗ ಮಿತಿ ಮೀರಿ ಅಶ್ಲೀಲವಾಗಿ ವರ್ತಿಸಿದ್ದ. ಒಂದಿನ ಅವರು ಎರಡು ಗಂಟೆಗಳ ಕಾಲ ಫೋನ್ನಲ್ಲಿ ಮಾತನಾಡ್ತಾ ಇದ್ರು. ಆಗ ಸಮಯ ಸುಮಾರು ತಡರಾತ್ರಿ ಎರಡು ಗಂಟೆ ಆಗಿತ್ತು. ಎಂದಿನಂತೆ ಅವತ್ತು ಕೂಡ ಅಶ್ಲೀಲವಾಗಿ ಮಾತನಾಡ್ತಿದ್ದಾಗ ಆತ ಮಾಡದಂತ ಕೆಲಸಕ್ಕೆ sumitra ನಡುಗಿ ಹೋಗಿದ್ಲು. ಆತ ಆ ರೀತಿ ಮಾತಾಡ್ತಾನೆ ಅಂತ sumitra ಕನ್ಸಲ್ಲೂ ಕೂಡ ಯೋಚನೆ ಮಾಡಿರ್ಲಿಲ್ಲ. ಇಷ್ಟು ದಿನ ಬರೀ ಅಶ್ಲೀಲವಾಗಿ ಮಾತನಾಡ್ತಿದ್ದಂತ ಆತ ಮಿತಿ ಮೀರಿ ವರ್ತಿಸಿದ್ದ. ಅವನು ಸಾಧಾರಣವಾಗಿ ಆಡಿಯೋ ಕಾಲ್ ಅನ್ನ ಮಾಡ್ತಿದ್ದ. ಅವತ್ತು ಮಧ್ಯರಾತ್ರಿ ಸಮಯದಲ್ಲಿ ಆ ಹುಡುಗ ಸುಮಿತ್ರಳಿಗೆ ವಿಡಿಯೋ ಕಾಲ್ ಮಾಡಿದ್ದ. ತನಗೆ ವಿಡಿಯೋ ಕಾಲ್ ಬಂದಿರೋದನ್ನ ನೋಡಿ sumitra ಬಹುಶಃ ಆ ಹುಡುಗನಿಗೆ ನನ್ನನ್ನ ನೋಡ್ಬೇಕು ಅಂತ ಅನ್ಸಿರ್ಬೇಕು, ಹೀಗಾಗಿ ವಿಡಿಯೋ ಕರೆ ಮಾಡ್ತಿದ್ದಾನೆ ಅಂತ ಖುಷಿಯಿಂದ ಕರೆಯನ್ನ ಸ್ವೀಕಾರ ಮಾಡದಂತ ಆಕೆಗೆ ದೊಡ್ಡ ಶಾಕ್ ಕಾದಿತ್ತು. ಹೌದು, ಆ ಕಡೆಯಿಂದ ವಿಡಿಯೋ ಕಾಲ್ ಮಾಡದಂತ ಆತ ತನ್ನ ಮರ್ಮಾಂಗವನ್ನ ವಿಡಿಯೋ ಕಾಲ್ ಮೂಲಕ ಸುಮಿತ್ರಾಗೆ ತೋರಿಸಿದ್ದ.
ಆತನ ಮುಖವನ್ನ ನೋಡ್ಬೇಕು ಅಂತ ಕರೆಯನ್ನ ಸ್ವೀಕಾರ ಮಾಡದಂತ ಸುಮಿತ್ರಾಗೆ ದೊಡ್ಡ ಶಾಕ್ ಕಾದಿತ್ತು. ಅದನ್ನ ನೋಡಿ ಅಸಹ್ಯಗೊಂಡು ಆಕೆ ಕಣ್ಣನ್ನ ಮುಚ್ಕೊಳ್ತಾಳೆ. ಆದ್ರೆ ಈತ ಪದೇ ಪದೇ ಅದೇ ಕೆಲಸ ಮಾಡ್ತಾ ಆಕೆಗೆ ನೋಡುವಂತೆ ಬಲವಂತ ಮಾಡ್ತಾನೆ. ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ತೀರಾ ಅಸಭ್ಯವಾಗಿ ನಡೆದುಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಹೌದು, ಇದಾದ ನಂತರ ನಡೆಯೋದನ್ನ ಈ ಸುಮಿತ್ರಾ ಕನ್ಸಲ್ಲೂ ಕೂಡ ಊಹೆ ಮಾಡಿರ್ಲಿಲ್ಲ. ನಾನು ಇಂಥ ಹುಡುಗನನ್ನ ಮದುವೆಯಾಗೋದಕ್ಕೆ ಮುಂದಾಗಿದ್ದಂತ ದುಃಖ ಪಡ್ತಾ ಅಳೋದಕ್ಕೆ ಪ್ರಾರಂಭಿಸ್ತಾಳೆ. ಆತ ಆಕೆ ಮುಖವನ್ನ ವಿಡಿಯೋ ಕಾಲ್ನಲ್ಲಿ ನೋಡ್ತಾ ಆಕೆ ಮುಂದೆ ಆ ಅಸಹ್ಯಕರ ಕೆಲಸವನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಅದಷ್ಟೇ ಅಲ್ಲದೆ ಅದನ್ನ ಆಕೆ ನೋಡ್ಲೇಬೇಕು ಅಂತ ಬಲವಂತ ಮಾಡ್ತಾನೆ. ಆಕೆಗೆ ಮಾನಸಿಕವಾಗಿ ಚಿತ್ರಹಿಂಸೆಯನ್ನ ಕೊಡ್ತಾನೆ. ಆತ ಹಾಗೆ ಮಾಡ್ತಿರುವಾಗ ಆತನ ದೇಹ ಕಂಪಿಸತೊಡಗಿತ್ತು. ಇದು ಸುಮಿತ್ರಾಳಿಗೆ ಅತಿ ವಿಚಿತ್ರವಾದಂತಹ ಭಯಾನಕ ಅನುಭವ. ಏಕೆಂದ್ರೆ ಈ ಸುಮಿತ್ರಾ ಜೀವನದಲ್ಲಿ ಇದು ಹೊಸದು. ಇಂಥದ್ದನ್ನ ಆಕೆ ಯಾವತ್ತೂ ಕೂಡ ನೋಡಿರ್ಲಿಲ್ಲ. ನಂತರ ಈ ಸುಮಿತ್ರಾ ಅವನಿಗೆ ಯಾವುದೇ ಪ್ರತಿಕ್ರಿಯೆ ಕೊಡದೆ ಸುಮ್ಮನಾಗ್ತಾಳೆ. ಆದ್ರೆ ಆ ಹುಡುಗ ಈ ಸುಮಿತ್ರಾ ಇಂಥ ಅಶ್ಲೀಲಗಳನ್ನ ಇಷ್ಟಪಟ್ಟು ಅವಳು ಕೂಡ ಖುಷಿ ಪಡ್ತಿದ್ದಾಳೆ ಅಂತ ತಪ್ಪಾಗಿ ಭಾವಿಸಿದ್ದ. ಆ ಹುಡುಗನ ಅಸಭ್ಯ ನಡವಳಿಕೆಯನ್ನ ತನ್ನ ತಂದೆ ತಾಯಿ ಬಳಿ ಹೇಳ್ಬೇಕಾ ಬೇಡವಾ ಎಂಬ ಯೋಚನೆ ಆಕೆಗೆ ಉಂಟಾಗಿತ್ತು. ಇದು ತಂದೆ ತಾಯಿ ಬಳಿ ಹೇಳುವಂತ ವಿಚಾರ ಅಲ್ಲ ಅಂತ ಆಕೆ ಭಾವಿಸಿ ಸುಮ್ಮನಾಗ್ತಾಳೆ. ನಂತರ ಈ ಸುಮಿತ್ರಾ ಅವನ ನಂಬರ್ ಅನ್ನ ಬ್ಲಾಕ್ ಮಾಡ್ತಾಳೆ. ಆದ್ರೂ ಕೂಡ ಆತ ಫೇಸ್ಬುಕ್ ಮೆಸೆಂಜರ್ಗಳ ಮೂಲಕ ಆಕೆಗೆ ಪದೇ ಪದೇ ಕಾಲ್ ಮಾಡ್ತಿರ್ತಾನೆ. ಈ ಸುಮಿತ್ರಾಳಿಗೆ ಬೇರೆ ದಾರಿ ಇಲ್ಲದೆ ಅವನ ಕರೆಯನ್ನ ಉತ್ತರಿಸಿ ಮಾತನಾಡಲೇಬೇಕಿತ್ತು. ಆಕೆ ಎಷ್ಟೋ ಬಾರಿ ದೇವ್ರ ಮುಂದೆ ನಿಂತು ಕಣ್ಣೀರಿಟ್ಟು ಪ್ರಾರ್ಥನೆಯನ್ನ ಮಾಡ್ತಾ, ದೇವ್ರೆ ಆತನಿಗೆ ಒಳ್ಳೆ ಬುದ್ಧಿಯನ್ನ ಕೊಡು, ಈ ಅಶ್ಲೀಲ ಸ್ವಭಾವ ಅವನಿಂದ ಹೋಗಾಗ ಮಾಡುವಂತ ಆಕೆ ಎಷ್ಟೋ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾಳೆ. ಆಕೆ ಎಷ್ಟೇ ಪ್ರಾರ್ಥನೆ ಮಾಡಿದ್ರು ಕೂಡ ಅವನಲ್ಲಿ ಒಂದು ಸಣ್ಣ ಸಾಸಿವೆ ಕಾಳಿನಷ್ಟು ಬದಲಾವಣೆ ಕೂಡ ಬರುವಂತೆ ಕಾಣಲಿಲ್ಲ. ಇದಾಗಿ ಸ್ವಲ್ಪ ದಿನ ಕಳೆದ ನಂತರ ಆಕೆ ಆತನ ಬಾಯಿಂದ ಒಂದು ಭಯಾನಕ ವಿಚಾರವನ್ನ ಕೇಳುವಂತ ಸಮಯ ಬಂದಿತ್ತು. ಹೌದು, ಆತ ತುಂಬಾ ಮುಖ್ಯವಾದಂತ ವಿಚಾರವನ್ನ ಆಕೆ ಬಳಿ ಹೇಳ್ಕೊಂಡಿದ್ದ. ಆಕೆಯನ್ನ ನೋಡಿ ಉದ್ವೇಗಕ್ಕೆ ಒಳಗಾಗಿ ಈತ ಸಾಕಷ್ಟು ಬಾರಿ ಆತನ್ಗೆ ಇದ್ದಂತ ಆ ಒಂದು ಕೆಟ್ಟ ಚಟದಿಂದ ಅವನ ಆರೋಗ್ಯ ಹದಗೆಟ್ಟಿತ್ತು ಮತ್ತೆ ತುಂಬಾ ನಿಶಕ್ತನಾಗಿದ್ದ ಕೂಡ. ಇದರಿಂದಾಗಿ ಕೆಮ್ಮು, ತಲೆನೋವು ಮತ್ತು ತಲೆ ಸುತ್ತು ಹಾಗೂ ಯಾವಾಗ್ಲೂ ಕೂಡ ಎದೆನೋವು ಅಂತ ಯಾವಾಗ್ಲೂ ಇದ್ದಕ್ಕಿದ್ದ ಹಾಗೆ ಎದೆನ ಹಿಡ್ಕೊಂಡು ಕುಸ್ತು ಬೀಳ್ತಿದ್ದ. ಹಾಗಾಗಿ ಸುಮಿತ್ರಾ ಆತನಿಗೆ ವೈದ್ಯರ ಬಳಿ ಹೋಗಿ ಚಿಕಿತ್ಸೆ ಪಡೆದುಕೊಳ್ಳುವಂತೆ ಸೂಚಿಸ್ತಾಳೆ. ಆತ ಆಗ ಈಗಾಗಲೇ ನಾನು ಶಕ್ತಿ ಸಾಮರ್ಥ್ಯಗಳನ್ನ ಹೆಚ್ಚಿಸಿಕೊಳ್ಳುವಂತ ಔಷಧಿಗಳನ್ನ ತೆಗೆದುಕೊಳ್ತಿದ್ದೇನೆ ಅಂತ ಹೇಳ್ತಾನೆ. ಆದ್ರೆ ಅವನನ್ನು ನೋಡಿದ್ರೆ ಯಾವ ಔಷಧಿ ಕೂಡ ಕೆಲಸ ಮಾಡುವಂತೆ ಕಾಣ್ಲಿಲ್ಲ. ಆದ್ರೆ ಇಷ್ಟೆಲ್ಲ ಘಟನೆ ಆದ್ರೂ ಕೂಡ ಅವನು ಇನ್ನೂ ಕೂಡ ಆ ಅಶ್ಲೀಲ ವಿಡಿಯೋಗಳನ್ನ ನೋಡ್ತಾ ಇದ್ದ. ಮತ್ತೆ ಮತ್ತೆ ವಿಡಿಯೋ ಕಾಲ್ ಮಾಡೋದ್ರಿಂದ ಆಕೆಗೆ ತೀವ್ರ ತೊಂದರೆ ಆಗ್ತಾ ಇತ್ತು. ಇದರಿಂದ ಸುಮಿತ್ರಾ ಬೇಸತ್ತು ಹೋಗಿದ್ಲು. ಪ್ರತಿ ದಿವಸ ಕೂಡ ಇದೇ ರೀತಿ ಇರ್ತಾ ಇತ್ತು. ಆದ್ರೆ ಒಂದಿನ ಆಕೆಗೆ ಯಾವುದೋ ಅಪರಿಚಿತ ವ್ಯಕ್ತಿಯಿಂದ ಕರೆ ಬಂದಿತ್ತು. ಆ ಒಂದು ಕರೆಯನ್ನು ಸ್ವೀಕಾರ ಮಾಡದಂತ ಆಕೆಗೆ ಆಕಾಶನೇ ತಲೆ ಮೇಲೆ ಬಿದ್ದಂತಾಗಿತ್ತು. ಹೌದು, ಅವನ ಸುದ್ದಿಯನ್ನ ಕೇಳಿ ಇದಕ್ಕೆಲ್ಲ ನಾನೇ ಕಾರಣ ಅಂತ ಸುಮಿತ್ರಾ ಪಶ್ಚಾತ್ತಾಪದಿಂದ ನೆಲಕುರುಳಿ ಗೋಳಾಡಿದ್ಲು. ಆಕೆಗೆ ಕರೆ ಮಾಡಿದ್ದು ಬೇರೆ ಯಾರು ಅಲ್ಲ, ಅದು ಆ ಹುಡುಗನ ಮನೆಯವರು. ಅವರು ಕರೆ ಮಾಡಿ ಸುಮಿತ್ರಾಗೆ ಹೇಳಿದಂತ ವಿಚಾರ ಆಕೆ ಜೀವನದಲ್ಲಿ ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇರಲಿಲ್ಲ ಅಂತ ಒಂದು ವಿಷಯವನ್ನ ಹೇಳಿದ್ರು. ಹೌದು, ಕರೆ ಮಾಡದಂತ ಅವರು ಆ ಹುಡುಗ ಹೃದಯಾಘಾತದಿಂದ ತೀರು ಹೋದ ಅಂತ ತಿಳಿಸಿದ್ರು. ಅವನ ಸಾವಿಗೆ ನಾನೇ ಕಾರಣ ಇರಬಹುದು ಅಂತ ಈಕೆ ಚಿಂತೆ ಮಾಡಿ ಅಳ್ತಾನೆ ಇದ್ಲು. ಅವನು ಈ ಸುಮಿತ್ರಾನ ನೋಡಿ ಲೆಕ್ಕವಿಲ್ಲದಷ್ಟು ಸಾರಿ ಆ ವಿಡಿಯೋ ಕಾಲ್ನಲ್ಲಿ ಅಸಹ್ಯಕರ ರೀತಿಯಲ್ಲಿ ನಡ್ಕೊಂಡಿದ್ದ. ಹೀಗಾಗಿನೇ ಅವನ ಆರೋಗ್ಯ ಹದಗೆಟ್ಟಿದೆ, ಅದಕ್ಕೇನೆ ಅವನು ಸತ್ ಹೋಗಿದ್ದಾನೆ, ಇದಕ್ಕೆಲ್ಲ ನಾನೇ ಕಾರಣ ಇರಬೇಕು ಅಂತ ಈ ಸುಮಿತ್ರಾ ಪಶ್ಚಾತ್ತಾಪ ಪಡ್ತಾ ಇದ್ಲು. ಈ ಒಂದು ದುಃಖ ನನಗೆ ಕಾಡುತ್ತೆ ಅಂತ sumitra ಯೋಚನೆ ಕೂಡ ಮಾಡ್ತಿದ್ಲು. ಈ ಒಂದು ಘಟನೆಯಾಗಿ ಸ್ವಲ್ಪ ದಿನಗಳ ಕಳೆದ ನಂತರ ಸುಮಿತ್ರಾಗೆ ಒಂದು ಅರಿವಾಗುತ್ತೆ, ಆತನ ಸಾವಿಗೆ ಅವನೇ ಕಾರಣ. sumitra ಪರಿಚಯ ಆಗೋದಕ್ಕಿಂತ ಮುಂಚೆನೆ ಆತ ಇಂಥ ದುಶ್ಚಟಗಳಿಗೆ ಬಲಿಯಾಗಿದ್ದ. ಸಾಕಷ್ಟು ಅಶ್ಲೀಲ ವಿಡಿಯೋಗಳನ್ನ ನೋಡ್ತಿದ್ದ ಮತ್ತೆ ಪದೇ ಪದೇ ಆ ಕೆಲಸವನ್ನ ಮಾಡ್ಕೊಳ್ತಿದ್ದ. ಈ sumitra ಪರಿಚಯ ಆದ್ಮೇಲೆ ಆಕೆನ ಒಂದು ತನ್ನ ಚಟಕ್ಕೆ ಬಳಸ್ಕೊಳ್ಳುವಂತ ಒಂದು ಗೊಂಬೆ ರೀತಿ ನೋಡ್ತಿದ್ದ. ಇದರಲ್ಲಿ ನನ್ ತಪ್ಪೇನಿಲ್ಲ, ಅವನ ಪಾಪದ ಫಲನೇ ಅದು ಅಂತ ಯೋಚನೆ ಮಾಡಿ ಸಮಾಧಾನವನ್ನ ಮಾಡ್ಕೊಂಡ್ಲು. ಈ ರೀತಿ ಆದಂತ ಯೋಚನೆ ಆಕೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಮತ್ತು ನೆಮ್ಮದಿಯನ್ನ ಕೊಟ್ಟಿತ್ತು. ಹೀಗೆ ದಿನಗಳು ಆದ್ರೆ ಮತ್ತೆ ಮತ್ತೆ ಹಳೆಯ ನೆನಪುಗಳು ಬಂದು ಆಕೆಗೆ ಭಯವನ್ನ ಉಂಟು ಮಾಡ್ತಾ ಇದ್ವು. ಮುಂದೇನಾದ್ರೂ ಮತ್ತೆ ಇದೇ ರೀತಿಯ ಹುಡುಗ ಬಹಳ ಸಂಗಾತಿಯಾಗಿ ಬಂದ್ರೆ ನಾನು ಹೇಗೆ ಜೀವನ ಮಾಡ್ಲಿ ಅಂತ ಹೆದರ್ಕೊಳ್ತಾ ಇದ್ಲು. ಮದುವೆನು ಬೇಡ ಏನು ಬೇಡ ಎಂಬಂತ ಯೋಚನೆಗಳು ಬರ್ತಾ ಇದ್ವು. ಇದಕ್ಕೆ ಇರುವಂತ ಉತ್ತರ, ಇನ್ ಮುಂದೆ ನಾನು ಹೆಚ್ಚು ಎಚ್ಚರಿಕೆಯನ್ನ ವಹಿಸ್ಕೊಳ್ತೀನಿ ಅಂತ ತನಗೆ ತಾನೇ ಧೈರ್ಯವನ್ನ ತೆಗೆದುಕೊಂಡ್ಲು. ವೀಕ್ಷಕರೇ, ಇವತ್ತಿನ ಈ ಸಮಾಜದಲ್ಲಿ ಈಗಿನ ಕಾಲದ ಯುವಕ ಯುವತಿಯರು ತುಂಬಾನೇ ಎಚ್ಚರಿಕೆಯಿಂದ ಜೀವನ ಮಾಡಬೇಕು. ಯಾಕೆಂದ್ರೆ ಅವರವರ ಜೀವನ ಅವ್ರ ಕೈಲೇ ಇರುತ್ತೆ. ಮದುವೆಗೆ ಮೊದಲೇ ಇಂಥ ದುರ್ಬಲ ವ್ಯಸನಗಳಲ್ಲಿ ಬಿದ್ದು ನಿಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಬೇಡಿ. ವಯಸ್ಸಲ್ಲದ ವಯಸ್ಸಲ್ಲಿ ಇಂಥ ಕೆಟ್ಟ ವ್ಯಸನಗಳಿಗೆ ಬೀಳ್ಬೇಡಿ. ನಿಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೊಳ್ಬೇಡಿ. ಯಾಕೆಂದ್ರೆ ಇದರಿಂದ ನಿಮ್ಮ ನರ್ವಸ್ ಸಿಸ್ಟಮ್ ಕೂಡ ಹಾಳಾಗುತ್ತೆ. ಮದುವೆಗೂ ಮುಂಚೆ ಸನ್ಮಾರ್ಗದಲ್ಲಿ ನಡೀರಿ. ಶುದ್ಧ ಗುಣ ಮತ್ತು ಒಳ್ಳೆಯ ಚಾರಿತ್ರ್ಯವನ್ನ ಬೆಳೆಸ್ಕೊಂಡು ಹೋಗಿ. ಅದರಿಂದ ಶುದ್ಧ ಮನಸ್ಸು ಮತ್ತು ಶಾಂತಿಯುತ ಜೀವನ ನಿಮ್ಗೆ ಖಂಡಿತ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.